बचाओ, बचाओ! फौजी हटाओ! फौजी हटाओ!
ದಲಿತ ವಿರೋಧಿ ಸಿಪಿಐ ಅವಧಿಯವರಿಗೆ, ದಲಿತ ವಿರೋಧಿ ಸಿಪಿಐ ಅವಧಿಯವರಿಗೆ, ಅವಧಿ ಹಟಾವ್, ಅವಧಿ ಹಟಾವ್! ದಲಿತರ್ಯಾರು ಕುರಿಗಳಲ್ಲ, ದಲಿತರ್ಯಾರು ಕುರಿಗಳಲ್ಲ. ಅವಧಿ ಹಟಾವ್, ಅವಧಿ ಹಟಾವ್! ದಲಿತ ವಿರೋಧಿ ಸಿಪಿಐ ಅವಧಿಯವರಿಗೆ.
TEJ PRABHU NEWSಗೆ ಸ್ವಾಗತ. ಜೈ ಭೀಮ್, ಜೈ ಸಂವಿಧಾನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನಜಾಗೃತಿ ವೇದಿಕೆ, ಬೆಳಗಾವಿ ಜಿಲ್ಲೆ ಇವರ ವತಿಯಿಂದ ಮಂಗಳವಾರ 1 ಏಪ್ರಿಲ್ 2025ರಂದು ರ್‍ಯಾಲಿ ಮುಖಾಂತರ ಮನವಿಯನ್ನು ಸಲ್ಲಿಸಿದರು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪೊಲೀಸ್ ಠಾಣೆಯ ಸಿಪಿಐ ಆದ ಎಸ್.ಎಂ. ಔಜಿ ಇವರು ದಲಿತ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವುದರಿಂದ ಅವರನ್ನು ಸೇವೆಯಿಂದ ಅಮಾನತು ಅಥವಾ ವರ್ಗಾವಣೆ ಮಾಡಬೇಕು ಎಂದು ಪುರಸಭೆಯಿಂದ ಸಂಕೇಶ್ವರ ಪೊಲೀಸ್ ಠಾಣೆವರೆಗೆ ರ್‍ಯಾಲಿ ಮುಖಾಂತರ ಆಗಮಿಸಿ ಧರಣಿ ಕುಳಿತು, ಹೆಚ್ಚುವರಿ ಆರಕ್ಷಕ ಅಧೀಕ್ಷಕರು ಬೆಳಗಾವಿ ಇವರು ಸಂಕೇಶ್ವರಕ್ಕೆ ಆಗಮಿಸಿ ಧರಣಿ ನಿರತ ಹತ್ತಿರ ಬಂದು ಮನವಿಯನ್ನು ಸ್ವೀಕರಿಸಿದರು. ಆರ್.ಬಿ. ಬಸರ್ಗಿ ಇವರು ಮಾತನಾಡಿ, ಈ ಮನವಿಯನ್ನು ಜಿಲ್ಲಾ ಆರಕ್ಷಕ ಅಧೀಕ್ಷಕರಿಗೆ ತಿಳಿಸಲಾಗುವುದು ಎಂದು ಹೇಳಿದರು. ಸಂಕೇಶ್ವರ ಬಾರ್ ಅಸೋಸಿಯೇಷನ್ದ ಅಧ್ಯಕ್ಷರು ಅರವಿಂದ್ ಮಗ್ದುಮ್ ವಕೀಲರು, ಉಪಾಧ್ಯಕ್ಷ ಅನಿಲ್ ಚೌಗಲೆ, ಗಣೇಶ್ ಪಾಟೀಲ್ ಇವರು ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿದರು. ಅಮಾನತು ಅಥವಾ ವರ್ಗಾವಣೆ ಮಾಡಬೇಕು ಎಂದು ಧರಣಿ ನಿರತ ದಲಿತ ಬಾಂಧವರು ಮನವಿಯನ್ನು ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷ ಮಲ್ಲಿಕಾರ್ಜುನ್ ರಾಸಂಗಿ, ಜಿಲ್ಲಾಧ್ಯಕ್ಷರು ದಿಲೀಪ್ ಹೊಸಮನಿ, ಜಿಲ್ಲಾ ಮುಖಂಡರು ಬಸವರಾಜ್ ಕೋಳಿ, ಕೆಂಪಣ್ಣ ಶಿರಹಟ್ಟಿ, ಕೆ ವೆಂಕಟೇಶ್, ಬಾಹುಸಾಹೇಬ್ ಪಾಂಡ್ರೆ, ರಾಜು ಮೋಹಿತಾ, ಲಕ್ಷ್ಮಣ್ ಹುಲಿ, ಕಿರಣ್ ಕೋಳಿ, ವಿನೋದ್ ಸೂರ್ಯವಂಶಿ, ಶ್ರೀನಿವಾಸ್ ವ್ಯಾಪಾರಿ, ಮಂಜುನಾಥ್ ಮರಡಿ ಹಾಗೂ ಅನೇಕ ಮುಖಂಡರು, ಗಣ್ಯಮಾನ್ಯರು, ದಲಿತ ಪರ ಅಭಿಮಾನಿಗಳು ಮತ್ತು ಅನೇಕ ಯುವಕರು ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದರು. TEJ PRABHU NEWS, Sankeshwar.
ಯಾರೋ ಯಾವುದೋ ಒಂದು ಕೇಸ್ ಬಂದರೆ 1 ಲಕ್ಷ ಕೊಡು, 2 ಲಕ್ಷ ಕೊಡು ಅಂತಂದು ಹೇಳಿ ರೊಕ್ಕ ಕೊಡ್ತಿದ್ರೆ ನಮ್ಮ ದಲಿತ ಲೀಡರ್ಗಳ ಮೇಲೆ ಆ್ಯಕ್ಷನ್ ತಗೊಳ್ಳೋದು ಅಂದ್ರೆ ಅವ್ರ ಮೇಲೆ FIR ಮಾಡುವಂಥ ಸ್ಥಿತಿ ಹೋಗೈತಿ. ಈ ದಲಿತ ವಿರೋಧಿ ಏನು ಸಿಪಿ ಅದಾರಲ್ಲ, ಇವ್ರು 8 ದಿವಸ ಒಳಗೆ ಅವ್ರನ್ನ ಸಸ್ಪೆಂಡ್ ಮಾಡಿ ಅವ್ರ ಅಮಾನತ್ ಮಾಡಿದ್ರಕ್ಕ ನಾವು ಈ ಸಂಕೇಶ್ವರ ಬಂದು ಕರೆ ಕೊಡೋಕು ಹಿಂದೆ ಸರಿಯಂಗಿಲ್ಲ ಅಂತಂದ್ರೆ ಈ ಮುಖಾಂತರ ನಾವು ನೀವು ಈ ಪತ್ರಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೀವಿ ನಾವು.
ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನಜಾಗೃತಿ ವೇದಿಕೆ ಇದರ ನೇತೃತ್ವದಲ್ಲಿ ಇಂದು ಸಂಕೇಶ್ವರ ಪಟ್ಟಣದಲ್ಲಿ ಅಂಬೇಡ್ಕರ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ವರೆಗೆ ಒಂದು ಬೃಹತ್ವಾದ ಪ್ರತಿಭಟನಾ ಮೆರವಣಿಗೆ ಇಟ್ಕೊಂಡಿದ್ದೀವಿ. ಕಾರಣ ಅಷ್ಟೇ, Hukkeri police station PI CPI Sankeshwar ಇವರು ಕಳೆದ 1-2 ವರ್ಷಗಳಿಂದ ದಲಿತ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಬಂದಿದ್ದಾರೆ. ಯಾವುದೇ ದಲಿತ ಮುಖಂಡರು ಸ್ಟೇಷನ್ಗೆ ಹೋದರೆ ಅವ್ರಿಗೆ ಗೌರವ ಇಲ್ಲ, ಕೂಡ್ರನ್ನೋಂಥ ಒಂದು ಸೌಜನ್ಯ ಇಲ್ಲ. ದಲಿತ ನಾಯಕರಿಗೆ ಒಂದು ಅವಮಾನಿಸುವ ನಿಟ್ಟಿನಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಸಂಕೇಶ್ವರ CPI Auji sir ಅವರು ಈ ಕೂಡಲೇ ಸಂಕೇಶ್ವರ ಸ್ಟೇಷನ್ ವರ್ಗಾವಣೆ ಆಗಬೇಕು, ಇಲ್ಲಾಂದ್ರೆ ಅಮಾನತುಗೊಳಿಸ್ಬೇಕಂತ ಈ ಒಂದು ಇದನ್ನ ಪ್ರತಿಭಟನೆ ಮಾಡಿ ನಾವು ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ.
ಬಾಂಧವರೇ, ನ್ಯಾಯವಾದಿಗಳೇ ಹಾಗೂ ಯುವಕರೇ, ನಿಮ್ಮ ಮನವಿಯನ್ನು ಸ್ವೀಕರಿಸಿದ್ದೇನೆ. ನಾನು ಅಡಿಷನಲ್ SP Basargi ಅಂತ ನಿಮ್ಮ ಮನವಿಯನ್ನು ನಾನು ಸ್ವೀಕರಿಸಿದ್ದೇನೆ. ಮತ್ತು ತಮ್ಮ ಹೆಸರು ಸರ್? ಅರ್ಜುನ್ ದೊಡ್ಮನಿ ಮೇಷ್ಟ್ರು ಓದಿದ ನಿಮ್ಮ ಮನವಿಯ ಸಾರಾಂಶವನ್ನು ನಾನು ತಿಳ್ಕೊಂಡಿದ್ದೀನಿ. ನಿಮ್ಮ ಮನವಿಯಲ್ಲಿ ನೀವು ವಿನಂತಿಸಿಕೊಂಡಂಥ ಮತ್ತು ನೀವು ಪ್ರಸ್ತಾವಿಸಿರುವಂಥ ಅಂಶಗಳನ್ನು ಕೂಡಲೇ ನಮ್ಮ ಮೇಲಾಧಿಕಾರಿಗಳು SP ಅವರಿಗೆ ಮತ್ತು IG ಅವರಿಗೆ ಗಮನಕ್ಕೆ ತಂದು ಮುಂದಿನ ಕ್ರಮಕ್ಕಾಗಿ ಅವರಲ್ಲಿ ವಿನಿಯೋಗಿಸಿಕೊಳ್ಳಲಾಗುವುದು. ದಯವಿಟ್ಟು ಇಲ್ಲಿವರೆಗೆ ಶಾಂತತೆಯನ್ನು ಕಾಪಾಡಿದಂಥ ಎಲ್ಲ ಬಾಂಧವರಿಗೆ ನಮ್ಮ ಕಡೆಯಿಂದ, ಇಲಾಖೆ ವತಿಯಿಂದ ಧನ್ಯವಾದಗಳು. ಮತ್ತು ಇದೇ ಶಾಂತತೆಯನ್ನು ತಾವು ಕಾಪಾಡಿಕೊಂಡು ಮುಂದಾದರೂ ಒಳ್ಳೆತನದಿಂದ ನಾವು ಇಂಥ ಪ್ರತಿಭಟನೆಯನ್ನು ಹಮ್ಮಿಕೊಂಡಾಗ ತಾವು ಒಳ್ಳೆತನ ಪ್ರದರ್ಶಿಸ್ತೀರಿ ಅಂತ ನಾನು ಆಶಿಸ್ತೇನೆ. ಇವತ್ತಿಗೆ ಇಲ್ಲಿ ಈ ಪ್ರತಿಭಟನೆ ಇಲ್ಲಿಗೆ ಮುಕ್ತಾಯಗೊಳಿಸಬೇಕಂತ ವಿನಂತಿಸ್ಕೊಳ್ತಾ ಇದ್ದೀವಿ.
ಹಲೋ, ಭಾರತ ಮಾತಾ ಕಿ ಜೈ! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.